ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಬುದ್ಧ ಬಸವ ಅಂಬೇಡ್ಕರ್ ಭವನದಲ್ಲಿ ತಾಲೂಕಾ ಆಡಳಿತದಿಂದ ಹಡಪದಪ್ಪನವರ ಜಯಂತಿ ಜರುಗಿತು. ಹಡಪದಪ್ಪನವರು ಸಮಾಜದಲ್ಲಿನ ಅಸಮಾನತೆ, ಜಾತಿ ವ್ಯವಸ್ಥೆ ವಿರುದ್ಧ ಹೋರಾಡಿ ಸಮಾಜದಲ್ಲಿನ ಕ್ರಾಂತಿಕಾರಕ ಬದಲಾವಣೆಗಳನ್ನು ತರಲು ಶ್ರಮಿಸಿದರು. ಅವರ ವಚನಗಳು ಸಮಾಜಕ್ಕೆ ಮಾರ್ಗದರ್ಶಕವಾಗಿವೆ ಎಂದು ಉಪತಹಸೀಲ್ದಾರ್ ಆದ ವಿರೂಪಾಕ್ಷಪ್ಪ ಮಾತನಾಡಿದರು. ಆರ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶೇಖರಗೌಡ ಉಳ್ಳಾಗಡ್ಡಿ, ಬಿಜೆಪಿ ವಕ್ತಾರ ವೀರಣ್ಣ ಹುಬ್ಬಳ್ಳಿ, ಪಟ್ಟಣ ಪಂಚಾಯತಿ ಅಧ್ಯಕ್ಷ ಅಂದಯ್ಯ ಕಳ್ಳಿಮಠ, ಪಟ್ಟಣ ಪಂಚಾಯತಿ ಸದಸ್ಯರಾದ ಡಾಕ್ಟರ್ ನಂದಿತಾ ದಾನರೆಡ್ಡಿ, ರೇವಣಪ್ಪ ಹಿರೇಕುರ್ಬರ್, ಮುಖಂಡರಾದ ಸಂಗಪ್ಪ ಕೊಪ್ಪಳ, ಶಿಕ್ಷಕ ಬಸವರಾಜ ಕೊಂಡಗುರಿ, ಶಿವಪ್ಪ ಶಾಸ್ತ್ರಿ, ಸುರೇಶ್ ಗೌಡ ಶಿವನಗೌಡರ ಮಾತನಾಡಿದರು. ಸಮಾರಂಭದಲ್ಲಿ ಸಮಾಜದ ಅಧ್ಯಕ್ಷ ವೀರಪ್ಪ ಹಡಪದ್, ತೋಟಗಾರಿಕೆ ಅಧಿಕಾರಿ ಲಿಂಗನಗೌಡ ಪಾಟೀಲ್, ಪಟ್ಟಣ ಪಂಚಾಯತಿ ಮುಖ್ಯ ಅಧಿಕಾರಿ ನಾಗೇಶ, ಕ್ಷೇತ್ರ ದೈಹಿಕ ಶಿಕ್ಷಣಾಧಿಕಾರಿ ವೀರಭದ್ರಗೌಡ ಅಂಗಡಿ, ಪಟ್ಟಣ ಪಂಚಾಯತ್ ಸದಸ್ಯರಾದ ಹನುಮಂತಪ್ಪ ಭಜಂತ್ರಿ, ಸಂಗಣ್ಣ ತೆಂಗಿನಕಾಯಿ, ಬಸಪ್ಪ ಹಲಗೇರಿ, ಹಂಪಣ್ಣ ರಾಮದುರ್ಗ, ವೀರೇಶ್ ಸಂಗನಾಳ್ ಸೇರಿದಂತೆ ಹಡಪದಪ್ಪಣ್ಣವರ ಸಮಾಜದ ಸರ್ವ ಪದಾಧಿಕಾರಿಗಳು, ಯುವಕರು ಉಪಸ್ಥಿತರಿದ್ದರು. ವರದಿ VS Shivappanamath, Yelburga.
ಏನ್ ಮಾಡ್ತಾ ಇದೆ ಅಂತಂದ್ರೆ, ಒಂದೊಂದು ಬಿರುದುಗಳನ್ನು ನಾವು ತಗೋಬೇಕಂತಂದ್ರೆ ಹಣದಿಂದ ಯಾವುದಾದ್ರೂ ಒಂದು ಬಿರುದು ನಮ್ಗೆ ಸಿಗ್ಬೋದು. ಒಂದು ಡಾಕ್ಟರೇಟ್ ಬೇಕಂತಂದ್ರು ಬೆಂಗಳೂರಲ್ಲಿ ಹೋದ್ರೆ ನಾವು ದುಡ್ಡು ಕೊಟ್ರೆ ಯಾವ್ದು ಬೇಕಾದ್ರೂ ನಾವು ಬಿರುದುಗಳನ್ನು. ಆದ್ರೆ ಇವತ್ತು 900 ವರ್ಷಗಳ ಹಿನ್ನೆಲೆ ನಿಜ ಶರಣರು ಅಂತ ಕೊಟ್ಟಂತ ಬಿರುದು ಇವತ್ತಿಗೂ ಇಂಥವರನ್ನು ನಾವು ನೆನೆಸ್ಬೇಕಾಗತ್ತ. ಇಂಥವರನ್ನು ಇವತ್ತು ಜಯಂತಿ ಮಾಡುವ ಉದ್ದೇಶ ಏನಂತಂತಂದ್ರೆ, ಇವರ ಒಂದು ನುಡಿಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಅದೇ ರೀತಿ ಮುಂದೆ ನಮ್ಮ ಮಕ್ಕಳಿಗೂ ಕೂಡ ಇವರ ಮೌಲ್ಯಗಳನ್ನು ತಿಳಿಸಿದಾಗ ನಾವು ನಮ್ಮ ಜೀವನವನ್ನು ಶ್ರೇಷ್ಠವನ್ನಾಗಿ ಮಾಡಬಹುದು. ಹೀಗಾಗಿ ಈಗ ತಾನೇ ಈ ಸಮಾಜದ ಅಧ್ಯಕ್ಷರು ಹೇಳಿದ್ರು, ನಿಮ್ಮ ಸಮಾಜದ ಒಂದು ಸಮುದಾಯ ಭವನ, ಆ ಸಮುದಾಯ ಭವನ ಕೂಡ ನನ್ನ ವಾರ್ಡ್ನಲ್ಲೇ ಬರ್ತದೆ, 15ನೇ ವಾರ್ಡ್ನಲ್ಲಿ. ಇವತ್ತು ನನಗೂ ಕೂಡ ಗಮನಕ್ಕೆ ಇದೆ, ಆ ಸಮುದಾಯ ಭವನಕ್ಕೆ ಮೂಲಭೂತ ಸೌಕರ್ಯಗಳು ಕಡೆ ಇಲ್ಲ. ಇವತ್ತು ರಸ್ತೆ ಇರಲಿ, ಇವತ್ತು ಕರೆಂಟ್ ಇರಲಿ, ಅಥವಾ ನೀರಿನ ಮೂಲಭೂತ ಸೌಕರ್ಯ ಇಲ್ಲ ಅನ್ನೋದು ನನಗೂ ಕೂಡ ಗಮನಕ್ಕೆ ಬಂದಿದೆ. ಅದೇ ರೀತಿ ನಾನು ಇವತ್ತು ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ, ನಮ್ಮ ಹಿರಿಯರಾದಂತಹ ಶೇಖರಗೌಡರು ಇರಲಿ, ನಮ್ಮ ಅಧ್ಯಕ್ಷರಿರ್ಲಿ, ಚೀಫ್ ಆಫೀಸರ್ನ ಕರ್ಕೊಂಡು ಇವತ್ತು ನಮ್ಮ ಮುಖ್ಯಮಂತ್ರಿಗಳ ಆರ್ಥಿಕ ತಜ್ಞರಾದಂತಹ ಶ್ರೀಯುತ ಬಸವರಾಜ ರಾಯರೆಡ್ಡಿ ಅವರ ಕಡೆ ನಾವು ಆ ಸಮುದಾಯ ಭವನಕ್ಕೆ ಒಂದು ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಿಕ್ಕೆ ಎಲ್ಲರೂ ಬೇಡಿಕೊಳ್ಳೋಣ ಹಾಗೂ ಅದಕ್ಕೆ ಒಂದು ಅನುದಾನವನ್ನು ಇಡಿಸೋಣ ಅಂತ ಹೇಳಿ ನಾನು ನನ್ನ ಮಾತನ್ನು ಮುಗಿಸುತ್ತೇನೆ.
ಶರಣಾರ್ಥಿ. ಹಿಂದ ನಾವು ನಮ್ಮ ಹಿರೇಮಠದ ವತಿಯಿಂದ ನಮ್ಮ ಮಾವ ಶಿವಪ್ಪ, ನಾನು ತಬಲಾ ಬಾರಿಸ್ತಿದ್ದೆ, ನಾನು ಕಲಾವಿದ. ಉಳುವಿ ಚನ್ನಬಸವೇಶ್ವರ ನಾಟಕ, ಅದರಲ್ಲಿ ಬಿಜ್ಜಳ ರಾಜನ ಪಾತ್ರ ವಹಿಸಿದ್ರು. ಇವತ್ತು ನಿಮ್ಮ ಸಮಾಜ ಯಾರಾದ್ರೂ ಅಂದ್ರೆ ಶಿವನಂಗ ಅವ ಏನು ಮಾಡೋದು ಬೇಡ, ವೇದಿಕೆ ಮ್ಯಾಗ ಬಂದ ಮೀಸಿ ಬಿಟ್ಕೊಂಡ ಅಂದ್ರ ಅದಕ್ಕೆ ತೃಪ್ತಿ ಇರುತ್ತೆ, ತೃಪ್ತಿ. ಹಾಗ ಪರಮಾತ್ಮ ಅಪ್ಪಣ್ಣ ಕೊಟ್ಟನ ಆ ರೂಪವನ್ನು ಎಲ್ಲರಿಗೂ ಸಿಗಂಗಿಲ್ಲ. ಅದಕ್ಕೆ ಅದರಲ್ಲಿ ಬಿಜ್ಜಳ ರಾಜನ ಪಾತ್ರ, ಅದರಲ್ಲಿ ಬಸವಣ್ಣನ ಪಾತ್ರ ನಮ್ಮ ಸುರೇಶ್ ಗೌಡರು ಒಂಕುಲ್ಕುಂಟಿಯವರು, ಅದರಲ್ಲಿ ಮಡಿವಾಳ ಮಾಚದೇವರ ಪಾತ್ರ ನಮ್ಮ ದಿವಂಗತ ನಂದಿತಾ ಅವರ ಮಾವ ದಾನರೆಡ್ಡಿ, ಹಾಗೇನ ದಿವಂಗತ ಮಹಬೂಬ್ ಸಾಬ್ ಮನಿಯಾರ್ ಕೊಂಡಿ ಮಿಂಚಣ್ಣನ ಪಾತ್ರ. ಇದೆಲ್ಲ ಇತಿಹಾಸ. ಬಸವಣ್ಣನವರ ಒಂದು ವಚನ, ಅಪ್ಪಣ್ಣನವರ ಒಂದು ಕಾಯಕ, ಇವು ಆ ಶ್ರೀಕಂಠ ಶಾಸ್ತ್ರಿಗಳು ಬರೆದಂತ ನಾಟಕದಲ್ಲಿ ಅದನ್ನು ಓದಿದ್ರ, ಅದನ್ನು ತಿಳ್ಕೊಂಡ್ರೆ ಸಾಕು. ಅದಕ್ಕೆ ಇಂಥ ಶರಣರ ಹರಿಯುವ ಜಲ ಒಂದೇ, ನಡೆಯುವ ಭೂಮಿ ಒಂದೇ, ಸುಡಗ್ನಿ ಒಂದಿರುತ್ತ ಕುಲ ಗೋತ್ರ ಎತ್ತನದ ತಾಯಿ ಎಂಬಂತೆ ಅಪ್ಪಣ್ಣವರು ಒಂದು ಸಮಾಜಕ್ಕಾಗಿ ಸೀಮಿತ ಇರಲಿಲ್ಲ. ವಚನ ಸಾಹಿತ್ಯವನ್ನು ಬರೆದರು ಬಸವಣ್ಣವರು, ದಾಸ ಸಾಹಿತ್ಯವನ್ನು ಬರೆದರು ಕನಕದಾಸರು, ಪುರಂದರದಾಸರು, ರಾಮಾಯಣ ಸಾಹಿತ್ಯವನ್ನು ಬರೆದರು ವಾಲ್ಮೀಕಿ ಮಹರ್ಷಿಗಳು, ಸಂವಿಧಾನ ಸಾಹಿತ್ಯವನ್ನು ಬರೆದರು ಅಂಬೇಡ್ಕರ್. ಇವರೇನಾದರೂ ಒಂದು ಸಮಾಜಕ್ಕೆ ಸೀಮಿತ ಆದ್ರೇನು? ಇಲ್ಲ. ಅದಕ್ಕೆ ಏನ್ ಹೇಳ್ತಾರೆ ಶರಣರು ಅಂದ್ರ, ನಮ್ಮ ಶಿವು ದೊಡ್ಡಾಟದಲ್ಲಿ ಪಾತ್ರ ಮಾಡ್ಯಾನ, ಅಲ್ಲಿಂದ ಉಳುವಿ ಚನ್ನಬಸವೇಶ್ವರ, ಅಲ್ಲಿಂದ ಸಿದ್ದರಾಮೇಶ್ವರ ಮಹಾತ್ಮೆ, ಇಂಥ ಮಹಾತ್ಮೆಗಳು ಜಗ್ಗಾಡ್ತಿದ್ವಿ. ಅವಾಗ ಒಂದು ಸಟ್ಟಿತ್ತು ನಮ್ಮದು. ಅದ್ರಾಗ ನಾನು ಪಾತ್ರ ಮಾಡ್ಬೇಕಂತ ರಗಡಿಸ್ತಿದ್ದೆ, ನಾನು ಪಾತ್ರ ಮಾಡಕ್ ಆಗ್ತಿರ್ಲಿಲ್ಲ. ಅಜ್ಜವರು ಏನಿ.
ಈ ಕ್ಷೌರಿಕ ಇದನ್ನ ಮಾಡ್ಬೇಕಾದ್ನಪ್ಪ ಅಂದ್ರೆ ಸಾಮಾನುಗಳನ್ನು ಹಾಕೊಂಡು ಹೋಗೋದಕ್ಕೂ ಒಂದು ಡಬ್ಬಿ ಇರುತ್ತೆ. ಅದಕ್ಕೆ ಈ ಹಡಪದ ಅಂತ ಶಬ್ದ ಬಂತು ಅನ್ನೋದನ್ನ ಈಗಾಗಲೇ ಅವರು ಸವಿಸ್ತಾರವಾಗಿ ಹೇಳಿದ್ದಾರೆ. ಇದು ಈ ಹಡಪದ ಅಪ್ಪಣ್ಣನವರು 12ನೇ ಶತಮಾನದಲ್ಲಿ ಬಸವಣ್ಣನವರು ಸ್ಥಾಪಿಸಿದಂಥ ಅನುಭವ ಮಂಟಪದಲ್ಲಿ ಸಮಾನತೆಯ ಕಾಡ್ಮೋಡದಿಂದ ಸಂದ ಸುಜ್ಞಾನ ಯುಗ, ಭಕ್ತಿಯುಗ, ವೈಚಾರಿಕತೆ ಯುಗ, ಸಮಾನತೆ ಯುಗ, ಬಸವ ಯುಗ, ಉತ್ಸಾಹಿ ಶರಣರೇ ಹಡಪದ ಅಪ್ಪಣ್ಣನವರು. ಇವರು ಆಕ್ಚುಲಿ ಹುಟ್ಟಿದ್ದು ನಮ್ಮ ಕರ್ನಾಟಕದ ಮಸಬಿಹಾಳ ಗ್ರಾಮದಲ್ಲಿ. ಅಂದ್ರ ಇದು ಬಸವಣ್ಣನವರು ಈ ಹಡಪದ ಅಪ್ಪಣ್ಣನವರನ್ನ ತಮ್ಮ ಈ ಅನುಭವ ಮಂಟಪದ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಿಕೊಂಡಿದ್ರು. ಇದಕ್ಕೆ ಕಾರಣ ಏನು ಅಂದ್ರೆ ಅವರ ಪ್ರಾಮಾಣಿಕತೆಯನ್ನು ಮೆಚ್ಚಿ ಅವರನ್ನ ಕಾರ್ಯದರ್ಶಿ ಇದು ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಿಕೊಂಡಿದ್ದರು. ಇನ್ನು ಈ ಕಾಯಕ ಜೀವಿಗಳಾಗಿ ಕ್ಷೌರಿಕ ವೃತ್ತಿಯನ್ನು ನಡೆಸಿಕೊಂಡು ಹೋಗ್ತಿದ್ದಂಥ ಶರಣರು ಯಾವುದಾದರೂ ಅದಲು ಕೀಳು ಮೇಲು ಅನ್ನದೇನೆ ಸಮಾನತೆಯ ದೃಷ್ಟಿಯಿಂದ ಸಮಾಜವನ್ನು ನಡೆಸಿಕೊಂಡು ಹೋದ್ರು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ವೇಷದಲ್ಲಿ ಎಲ್ಲರೂ ಕೂಡ ಆಗ್ತಾರ, ಯಾಕಂದ್ರೆ ಗಡ್ಡ, ದಾಡಿ, ಕೂದಲ ಋಷಿಮುನಿಗಳಾಗ್ಬಿಡ್ತಾರ. ಆ ರೀತಿ ಪರಿವರ್ತನೆ ಆಗ್ಲಿಕ್ಕೆ ನಾನು ಒಂದು ಹಾಸ್ಯದ ರೂಪದಲ್ಲಿ ಹೇಳ್ತೀನಿ ಹೊರತು ಅದನ್ನ ಮಾಡಬಾರ್ದು. ಯಾಕಂದ್ರೆ ಅದನ್ನ ಮಾಡಿದ್ರ ಇಡೀ ನಾಡಿಗೆ, ದೇಶಕ್ಕ, ವಿಶ್ವಕ್ಕೂ ಒಂದು ಕೆಟ್ಟ ಹೆಸರು. ಯಾಕಂದ್ರೆ ಶಿಸ್ತ ಇರೋದಿಲ್ಲ, ಚಂದನ ಕಾಣೋದಿಲ್ಲ ಯಾರು. ಒಂದು 2 ತಿಂಗಳು 3 ತಿಂಗಳು ಬಿಟ್ರೆ ಅವ್ರ ಆಕಾರನ ಬದಲಾಗೋಗುತ್ತೆ. ಹಾಗಾಗಿ ಅಂತ ಒಳ್ಳೆಯ ಕಾರ್ಯವನ್ನ ನೀವು ಮಾಡ್ತಾ ಇದ್ದೀರಿ, ಅದು ಒಳ್ಳೆ ಕಾರ್ಯ. ಕಾಯಕ ಅಂತ ಏನು ಬಸವಣ್ಣವ್ರು ಹೇಳಿದಾರ, ಆ ಕಾಯಕದಿಂದ ನಾವು ಶ್ರದ್ಧೆಯಿಂದ ಕೆಲಸ ಮಾಡಿ ಮುಂದೆ ಬರುವಂತ ಸಮಾಜ ಹಡಪದ ಸಮಾಜ. ಹಾಗಾಗಿ ಎಲ್ಲರೂ ಹೇಳುವಂತೆ ಈ ಸಮಾಜದಲ್ಲಿ ಸಾಕಷ್ಟು ಶರಣರು ಕೂಡ ಹಿಂದೆ ಕ್ರಾಂತಿಯನ್ನು ಮಾಡಿದ್ದಾರೆ. ಈಗ ಯಾಕೆ ಶರಣರಾಗವಲ್ರು ಅಂತ ಪ್ರಶ್ನೆ ಮಾಡಬಹುದು ಇಲ್ಲೆಲ್ಲ ಕುಂತವರಿಗೆ ನೀವು ಕೂಡ. ಆದ್ರೆ ಅವರಲ್ಲಿ ಏನಿತ್ತು, ತಿಳ್ಕೊಳ್ಳುವಂತ ಶಕ್ತಿ ಇತ್ತು. ಏನಾದರೂ ಸಾಧನೆ ಮಾಡಬೇಕು, ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು, ಸಾಮರಸ್ಯ ತರಬೇಕು, ಎಲ್ಲರೂ ಒಂದು ಅನ್ನೋ ಭಾವನೆ ಬರಬೇಕಾಗಿತ್ತು. ಆ ದೃಷ್ಟಿ ಒಳಗೆ ಶರಣರು ಸಾಕಷ್ಟು ಹೋರಾಟ, ಚಳವಳಿ ಎಲ್ಲವನ್ನು ಮಾಡಿ ಗೆದ್ರು. ಆದ್ರೆ ನಾವೇನ್ ಮಾಡಕತ್ತೀವಿ, ಸೋಲಾಕತ್ತೀವಿ. ಅಂತ ಕಾರ್ಯಗಳಾಗಬಾರ್ದು. ಇವತ್ತ ನಾವು ಕೂಡ ಮಗ್ಗಿ ವಿಶ್ವೇಶ್ವರ
ಅವರು ಏನ್ ಹೇಳ್ತಾರೆ, ಅವರು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಎಲ್ಲ ಬಲ್ಲವರಾಗಿದ್ರು, ಸ್ಕಂದ ಪುರಾಣವನ್ನು ಬಲ್ಲವರಾಗಿದ್ರು, ವೇದ ಉಪನಿಷತ್ತುಗಳನ್ನ ಬಲ್ಲವರು ಯಾರಾದ್ರೂ ಇಷ್ಟು ಶರಣರಾಗಿದ್ದ ಅದು ಹಡಪದ ಅಪ್ಪಣ್ಣನವರೇ ಮೊದಲಿಗರು ಅನ್ನೋದ್ರೊಳಗೆ ಎರಡು ಮಾತಿಲ್ಲ. ಅಂತ ಜ್ಞಾನಿಗಳನ್ನ ಅವರು ತಮ್ಮ ಬಲಗೈ ಬಂಟರಾಗಿ ಪಡೆದಿರ್ತಕ್ಕಂಥವ್ರು ಬಸವಣ್ಣನವರು. ಬಸವಣ್ಣನವರು ಈ ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ದೊಡ್ಡ ಕೊಡುಗೆ ಅಂದ್ರೆ ಏನು? ಇಲ್ಲೇ ನಮ್ಗೆ ಭೂಮಿ ಏನ್ ಪಟ್ಟು, ನೀರು ಏನ್ ಪಟ್ಟು, ಅಗ್ನಿ ಏನ್ ಪಟ್ಟು, ಗಾಳಿ ಏನ್ ಪಟ್ಟು, ಆಕಾಶ ಏನ್ ಪಟ್ಟು, ಈ ಎಲ್ಲರ ಶರೀರಕ್ಕ 25 ಮಂದಿ ಮಾಲಕರದಾರ. ಅದಾದ ಗೊತ್ತ ಅವ್ನು ಹೆಂಗಂಡ ಹಡಪದ ಅಪ್ಪಣ್ಣನವರು ಹೇಳಿದ್ರು, ಈ ಪೃಥ್ವಿ ಶಾಂತಿ ಅಂತ ಹೇಳಿದ್ರು 5 ತತ್ವಗಳನ್ನು ಕೊಟ್ಟು, ಆಕಾಶ 5 ತತ್ವಗಳನ್ನು ಕೊಟ್ಟು, ವಾಯು 5 ತತ್ವಗಳನ್ನು ಕೊಟ್ಟು, ಅಗ್ನಿ 5 ತತ್ವಗಳನ್ನು ಕೊಟ್ಟು, ಇನ್ನು ನೀರು 5 ತತ್ವಗಳನ್ನು ಕೊಟ್ಟು, ಈಗ ಪೃಥ್ವಿ 5 ತತ್ವಗಳನ್ನು ಕೊಟ್ಟ ಬಳಿಕ 25 ತತ್ವಗಳು ಈ ಶರೀರದೊಳಗೆ 25 ತತ್ವಗಳು. ಒಂದು ತತ್ವ ತೆಗೆದ ಒಬ್ಬರು ತೆಗೆದ ಜಗತ್ತಿನಾಗ ನಾವು, ನೀವು, ಗಿಡ, ಮರ, ಜೀವ ಜಂತುಗಳು ಯಾವೂ ಉಳಿಯಂಗಿಲ್ಲ, ಒಂದು ಉಳಿಯಂಗಿಲ್ಲ. ಅದಕ್ಕ ಅವು ಯಾವ ತತ್ವಗಳು ಎಂಬುದನ್ನ ಇವತ್ತೊಂದು ಬಹಳ ಆಗ್ತೈತೆ, ನನಗೆ ಸಮಯ ಬೇಕಾಗ್ತೈತೆ. ಯಾಕಂದ್ರೆ.
ನಮ್ಮ ಶಾಸ್ತ್ರಿ ಶಿವಪ್ಪ ತಲೆ ಬೋಳ್ಸೋದ ಮಾಡಬೇಡ್ರಿ, ಮಕ್ಕಳು ಓದಿಸ್ರಿ ಅಂತೇಳಿ. ತಲೆ ಬೋಳ್ಸೋದು ಮಾಡಬೇಡ್ರಿ, ಮಕ್ಕಳು ಓದಿಸ್ರಿ ಅನ್ನೋದು. ಅದ್ರಾಗ ಎರಡು ಮೀನಿಂಗ್ ಅದಾವ, ಅವು ಎರಡು ಇವು ಅದ ವಿಷಯ. ತಲೆ ಕೆಲವು ಮಂದಿ ಏನು ಮಾಡ್ತಾರ, ಮುಂಜಾನೆಯಿಂದ ಸಂಜೆ ತನಕ ತಲೆ ಬೋಳ್ಸೋದ ಮಾಡ್ತಾರ. ಯಾಕ ರೊಕ್ಕದಾಗ ತಲೆ ಬೋಳ್ಸ್ತಾರ. ಆದ್ರೆ ಆ ರೀತಿ ಆಗ್ಬ್ಯಾಡ್ರಿ. ನೀವು ದುಡಿದು ಒಳ್ಳೆ ರೀತಿಯಿಂದ ಜನರ ಕೂಟ ಸಂಪರ್ಕ ಇಟ್ಕೊಂಡು ನ್ಯಾಯಯುತವಾಗಿ ಬಾಳ್ರಿ ಅನ್ನೋ ಒಂದು ವಿಷಯ ಇಟ್ಕೊಂಡು ಅದು ಮಾತಾಡಿರ್ಬೇಕು. ಅದು ದಯಮಾಡಿ ತಾವು ತಪ್ಪು ತಿಳ್ಕೊಬಾರ್ದು. ಇಷ್ಟ ನೀವು ಕಾಯಕದ ಮುಂದನ ನಿಮ್ಮಂಥ ಪ್ರಾಮಾಣಿಕರು ಯಾರೂ ಇಲ್ಲ. ನಾನು ನೋಡೀನಿ, ಯಾಕಂದ್ರೆ ನಾನು ಇರೋದ ನನ್ನ ಓಣಿ, ಎಲ್ಲ ಸಮಾಜದ ಓಣಿ ನಂದು ಅಲ್ಲೇ ಐತಿ ಮನಿ. ಆ ಒಂದು ಅವರ ಒಂದು ಘನತೆ, ಗೌರವ, ಒಂದು ಪ್ರಾಮಾಣಿಕತೆ ನೋಡಿ ನನಗೆ ಭಾಳ ಈಗ ವಿಚಿತ್ರ ಅನ್ಸೈತಿ. ಯಾಕಂದ್ರೆ ನಾನು ಆ ಓಣಿ ಹಿರಿಯ ಆಗಿದ್ರು ಅವ್ರು ನನಗೆ ಆತ್ಮೀಯ ಗೌರವ ಕೊಡೋದು ನೋಡ್ಬಿಟ್ರೆ ಸಮಾಜದಾಗ ಎಷ್ಟು ಅಚ್ಚುಕಟ್ಟಾಗಿ ಒಗ್ಗಟ್ಟಾಗಿ ಮುನ್ನೆ ನಡೆಸ್ಕೊಂಡು ಬಂದಾರಲ್ಲ ಅನ್ನೋ ಒಂದು ದೃಷ್ಟಿ. ಯಾಕಂದ್ರೆ ಈ ಸಮಾಜ ಕಟ್ಟಾಕ ತಾಲೂಕಾ ವತಿಯಿಂದ ಫಸ್ಟ್ಗೆನ ಶಿವಪ್ಪ ಭಾಳ ಶ್ರಮ ಪಟ್ಟ ತಾಲೂಕಾ ಅನ್ನೋ ಒಂದು ಉದ್ದೇಶದಿಂದ ನನ್ನ ಅಧ್ಯಕ್ಷೀಯ ಭಾಷಣ ಎಲ್ಲರೂ ಮಾತಾಡ.
ಯಾರಾದ್ರೂ ಇದ್ರೆ ಅದು ಹಡಪದ ಅಪ್ಪಣ್ಣನವರು. ಅವರಿಗೆ ಇವತ್ತ ವೇದಿಕೆ ಗಣ್ಯಮಾನ್ಯರು ಗೌರವವನ್ನು ಅರ್ಪಿಸಿದ್ದಾರೆ. ಇದೀಗ ಉದ್ಘಾಟನೆಯನ್ನು ನಿರ್ವಹಿಸಿದಂತಹ ಶ್ರೀ ವೀರಪ್ಪಣ್ಣ ವರಪೇಟೆ.